ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ವೆಂಕಟೇಶ್ ಇವತ್ತು ಅವ್ನ ಫೇಸ್ ತೋರಿಸ್ತೀರಾ, ಅವನು ಮಾತಾಡ್ದಿರ, ಇವತ್ತೇನೋ ಫಸ್ಟ್ನೇದಾಗಿ ಟ್ರ್ಯಾಕ್ಟರ್ ತೋರಿಸ್ತಾ ಇದ್ದಾನೆ ಅಂತ ತಿಳ್ಕೊಂಡ್ರ? ಹೌದು ಫ್ರೆಂಡ್ಸ್, ಏನಂದರೆ ಡೈಲಿ ನಾನು ಮಾತಾಡಿದ್ದೆ ಫಸ್ಟು ನನ್ನ ಫೇಸ್ ತೋರಿಸೋದು, ನಾನು ಮಾತಾಡಿ ಮಾತಾಡಿ ನನಗೆ ಬೇಜಾರಾಗೋಗಿದೆ. ಅಂಥದ್ರಲ್ಲಿ ನಿಮಗೂ ಕೂಡ ಬೇಜಾರಾಗಿರೋದಿಲ್ಲ. ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂದ್ಬಿಟ್ಟು ಆಲ್ಮೋಸ್ಟ್ ಫಸ್ಟ್ನೇದಾಗಿ ಟ್ರ್ಯಾಕ್ಟರ್ನ ತೋರಿಸ್ದೆ. ಏನಂದರೆ ನಮ್ಮ ಟ್ರ್ಯಾಕ್ಟರ್ನ ಇವತ್ತು ನಮ್ಮ ತೋಟನ ಎಲ್ಲ ಉಳುಮೆ ಮಾಡಿದ್ರೆ, ಅಂದರೆ ಇದನ್ನು ಉಳಿಸೋದಕ್ಕೆ ಯಪ್ಪ ಭಗವಂತ ಸುಮಾರು ಒಂದು 3 ದಿನದಿಂದ ವೆಯ್ಟಿಂಗು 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 ವೆಯ್ಟಿಂಗು, ಟ್ಯಾಕ್ಟ್ರಂತೂ ಸಿಗಲಿಲ್ಲ, ಟ್ಯಾಕ್ಟ್ರಂತೂ ಬಂದಿಲ್ಲ. ಕೊನೆಗೆ ಇವತ್ತು ಬಂತು. ನಮ್ಮ ತೋಟ ಎಲ್ಲ ಊತ್ಬಿಟ್ಟು ಹೋಗಿದೆ. ಇವತ್ತು ಬಂದು ಉದ್ದ ಊತಿದ್ದಾರೆ. ನಾಳೆ ಬಂದು ಆಲ್ಮೋಸ್ಟು ರೋಟ್ರಿ ಹೊಡಿಬೇಕು. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಸ ಬಂದಿದೆ. ಇದೇ ರೀತಿಯಾಗಿ ಬಿಡ್ಬೋದು, ಒಣಗುತ್ತೆ. ಆದರೆ ಏನಾದರೂ ಅರ್ಜೆಂಟ್ ಮಳೆ ಬಿದ್ದರೆ ಆಗೋದಿಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಇದರಲ್ಲೇ ರೋಟ್ರಿ ಓಡಿಸೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಸ್ವಲ್ಪ ಹುಲ್ಲು ಬಾಡ್ತಾ ಇದೆ, ಬಿಸಿಲು ಬೀಳ್ತಾ ಇದೆ, ಸ್ವಲ್ಪ ಬಾಡ್ತಾ ಇದೆ. ಇದ್ರ ಮೇಲೇ ಒಂದ್ಸರಿ ರೋಟ್ರಿ ಹೊಡೆದು ಬಿಡೋಣ ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಏನಪ್ಪ ಒಂದೇ ಸರಿ ಒಂದೇ ಸಾಲಿಗೆ ಇವನು ಯಾವನ ರೋಟ್ರಿ ಓಡಿಸ್ತಾ ಇದ್ದಾನೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಏನಂತ ಹೇಳಿದ್ರೆ ನಮ್ಮ ಚಪ್ರದ ಬೆಳಗ್ಗೆ ಎಲ್ಲ ಸಾಕು, ಸುಮ್ಮನೆ ಭೂಮಿ ಉಳುಮೆ ಮಾಡಿದ್ರೆ ಸಾಕು. ಕ್ಯಾರೆಟು ಇವಕ್ಕೆಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಉಳುಮೆ ಅದೇ ಹುಸಿ ಇರಬೇಕು ಚೆನ್ನಾಗಿ. ನಮ್ಮ ಒಂದು ಚಪ್ರದ ಬೆಳೆಗೆ ಆ ರೀತಿಯಾಗಿ ಹುಸಿ ಏನು ಬೇಕಾಗಿಲ್ಲ. ಸುಮ್ಮನೆ ಒಂದು 4 ಗಿಟ್ಟಿಕ್ಕದ ಬೆಳೆ ಇಕ್ಕದ, ಇಷ್ಟೇ ನಮ್ಮ ಒಂದು ಕೆಲಸ. ಓಕೆ, ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮೊದಲೆಲ್ಲ ಸಬ್ಸ್ಕ್ರೈಬರ್ಸ್ ಅಂದರೆ ರೆಡ್ ಕಲರ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿರಿ, ಪಕ್ಕದಲ್ಲಿ ಒಂದು ಗಂಟೆ ಬರ್ತೈತೆ, ಹೊಡೀರಿ ಅಂತ ಹೇಳಿದ್ರೆ. ಆದರೆ ಯೂಟ್ಯೂಬರ್ಗೆ ಅದೇನು ತಲೆ ಕೆಡ್ತೋ ಗೊತ್ತಿಲ್ಲ, ಆ ರೆಡ್ ಕಲರ್ ಹೋಗಿ ಬ್ಲ್ಯಾಕ್ ಕಲರ್ ಮಾಡಿದ್ದಾರೆ. ಇನ್ನೂ ಏನನ್ನ ಅವ್ರ ಮನ್ಸಿಗೆ ಚೇಂಜ್ ಆಗಿ ಇನ್ನೂ ಯಾವ ಕಲರ್ ಮಾಡ್ತಾರೋ ಗೊತ್ತಿಲ್ಲ. ಹಿಂದೆ ಸಿಕ್ಕಾಪಟ್ಟೆ ವಿಡಿಯೋನಲ್ಲಿ ರೆಡ್ ಕಲರ್ ಬಟನ್ ಇರುತ್ತೆ ನೋಡಿ, ಅದನ್ನು ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದ್ದೆ. ಆದರೆ ಆ ಯೂಟ್ಯೂಬರ್ಗೆ ಅದೇನು ಅನ್ಸುತ್ತೋ ಏನೋ ಗೊತ್ತಿಲ್ಲ, ನಾನು ಆ ಥರ ಹೇಳಿ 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 ಹೇಳಿದ್ದಕ್ಕೇನೋ ಬ್ಲ್ಯಾಕ್ ಕಲರ್ ಚೇಂಜ್ ಮಾಡಿಬಿಟ್ರೆ. ಮುಂದಕ್ಕೆ ಯಾವ ಕಲರ್ ಚೇಂಜ್ ಮಾಡ್ತಾರೋ ಗೊತ್ತಿಲ್ಲ. ಅದಾದಮೇಲೆ ಅವ್ರ ಕಲರ್ ಚೇಂಜ್ ಮಾಡೋದು, ನಾನೊಂದು ಕಲರ್ ಹೇಳೋದು, ಜನಗಳು ನನ್ನನ್ನು ಬೈಕೊಳೋದು, ಇವೆಲ್ಲ ಬೇಕಾ, ಆ ಕೆಲಸ ಬೇಡ ಅಂದ್ಬಿಟ್ಟು ಆ ಸಬ್ಸ್ಕ್ರೈಬರ್ಸನ್ ಒಂದು ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ ಇರುತ್ತೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಅದರಲ್ಲಿ ಪಕ್ಕದಲ್ಲಿ ಒಂದು ಗಂಟೆ ಬರ್ತೈತೆ, ಆ ಗಂಟೆನ ಠಣ್ ಅಂತ ಹೊಡೀರಿ. ಅದರಲ್ಲಿ ಪಕ್ಕದಲ್ಲಿ ಒಂದು ಹಾಲ್ ಅಂತ ಬರುತ್ತೆ, ಹಾಲ್ ಅಂತ ಕೊಡಿ. ನಾವು ಮಾಡೋ ಪ್ರತಿ ಒಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಬರುತ್ತೆ. ನೀವು ಮೊದಲಾಗಿ ನೋಡ್ಬೋದು. ಏನಂದರೆ ಇವಾಗ ಆಲ್ರೆಡಿ ನಮ್ಮ ತೋಟದಲ್ಲಿ ತೊಂಡೆ ಗಿಡ ಇದೆ.
ಈ ಒಂದು ತೊಂಡೆಗಿಡನ ನಂಬ್ಕೊಂಡ್ರೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಮೇಲಿಂದ ತೊಂಡೆಗಿಡ ಬಂದು ತುಂಬ ಚೆನ್ನಾಗಿ ಕವರ್ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಅದನ್ನು ಬರೇ ತೊಂಡೆಕಾಯಿನೇ ಕವರ್ ಮಾಡಿದ್ರಿ. ಆದರೆ ಇದು ಸೊರೆಕಾಯಿ ಒಳಗಡೆನೆ ಉಣಿದ್ದು, ಇದು ನಾಸ್ಲು ಪೆಸ್ಲಾಗೆ ನೆರಳಲ್ಲಿ ನಾಸ್ಲು ಪೆಸ್ಲಾಗೆ ಬರ್ತಾ ಇತ್ತು. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಇದನ್ನ ನಂಬ್ಕೊಂಡ್ರೆ ಸುಮಾರು ತಿಂಗಳು ನಾವು ವೆಯ್ಟಿಂಗ್ ಮಾಡಬೇಕಾಗುತ್ತೆ. ಅಷ್ಟರಲ್ಲಿ ಆ ಒಂದು ಗ್ಯಾಪಲ್ಲಿ ಒಂದು ಬೆಳೆನ ಬೆಳ್ಕೊಬಿಡೋಣ, ಮಿಶ್ರ ಬೆಳೆ ಬೆಳೆಯೋಣ ಅಂದ್ಬಿಟ್ಟು ಇವಾಗ ಪ್ಲ್ಯಾನ್ ಮಾಡ್ಕೊಂಡು ಆಲ್ಮೋಸ್ಟ್ ಉಳುಮೆ ಮಾಡಿದ್ದೀನಿ. ಆಲ್ಮೋಸ್ಟು ಒಂದು ಬೀಜನೂ ಎತ್ಕೊಂಡೋಗಿ ಎಲ್ಲ ನಾರಿಗೆ ಕೊಟ್ಬಿಟ್ಟಿದ್ದೀನಿ. ನಾರು ಕೂಡ ಇನ್ನೇನು ಬಂದು ನಮಗೋಸ್ಕರ ವೆಯ್ಟಿಂಗ್ ಮಾಡ್ತಾ ಇದೆ. ಇನ್ನು ನಾವು ಎಲ್ಲ ಸಿದ್ಧತೆ ಮಾಡಿಕೊಂಡು ಆ ಕಡೆ ನಾರು ನಾನು ಉಣಕ್ಕೆ ರೆಡಿ ಇದ್ದೀನಿ. ಎತ್ಕೊಂಡೋಗಿ ಉಣ ನನ್ನ ಮಗನೇ ಅನ್ನೋಸಕ್ನೆ ಅದನ್ನು ಎತ್ಕೊಂಡು ಬಂದು ತೋಟದಲ್ಲಿ ಉಣ್ಬಿಡ್ಬೇಕು. ಓಕೆ, ಏನು ಉಣ್ತೀನಿ, ಏನು ಬೆಳಿತೀನಿ ಪ್ರತಿಯೊಂದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ ಇರ್ತೀನ, ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಅದನ್ನು ಕೂಡ ಮಿಸ್ ಮಾಡ್ದಿರ ನೋಡಿ. ನಮ್ಮಂಥ ಸಣ್ಣ ಪುಟ್ಟ ರೈತರಿಗೆ, ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ಗೆ ದಯವಿಟ್ಟು ನೀರು ಹಾಕಿ. ಸಣ್ಣ ಗಿಡ ಇದ್ದೀವಿ, ಇಲ್ಲಿವರೆಗೂ ಎತ್ಕೊಬಂದಿದ್ದೀರಾ ನೀವು, ಇನ್ನೂ ಒಂದಷ್ಟು ದೂರ ಎತ್ಕೊಂಡೋಗಿರಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಬನ್ನಿ. ಇವತ್ತು ಮಾಡೋ ಕೆಲಸ ಏನೂ ಇಲ್ಲ. ಇವಾಗ ಏನಪ್ಪ ಅಂತ ಹೇಳಿದ್ರೆ ಕರೆಂಟ್ ಬೇರೆ ಬಂದಿದೆ, ಕುಡಿಯೋದಕ್ಕೆ ನೀರು ಬೇರೆ ಇಲ್ಲ, ಖಾಲಿ ಆಗ್ತಾ ಬಂದಿದೆ. ಯಾಕಂತ ಹೇಳಿದ್ರೆ ನಿನ್ನೆ ಎಲ್ಲ ಕರೆಂಟೇ ಕೊಡಲಿಲ್ಲ. ಮೋಸ್ಟ್ಲಿ ಆ ಲೈನ್ ಮ್ಯಾನ್ ಆಪ್ರೇಟರ್ ಮಾಡೋನು ಅದು ಯಾರನ್ನ ಕರ್ಕೊಂಡು ಫಿಲಮ್ಗೆ ಏನಾನ ಓಡೋಗಿದ್ನೋ ಏನೋ ಗೊತ್ತಿಲ್ಲ, ಅಥವಾ ಹೆಂಡ್ರ ಜೊತೆ ಮಕ್ಕಳ ಜೊತೆ ಏನೋ ಜಗಳ ಆಡ್ಕೊಂಡು ನಿಂದೋ ಗೊತ್ತಿಲ್ಲ. ಇವತ್ತು ಬೇರೆ ನೀರು ಬೇರೆ ಖಾಲಿ ಆಗ್ಬಿಟ್ಟಿದೆ. ಊಟ ಇಲ್ದಿರ 3 ದಿನ ಬೇಕಾದರೂ ಇರ್ಬೋದು, ನೀರು ಇಲ್ದಿರ ಒಂದಿನ ಇರೋಕ್ಕಾಗುತ್ತಾ? ಒಂದಿನ ಅಲ್ಲ, ಅರ್ಧ ದಿನ ಕೂಡ ಇರೋಕ್ಕಾಗೋದಿಲ್ಲ. ಅದಕ್ಕೆ ಇವಾಗ ನೀರು ಬೇರೆ ಹಿಡಿಬೇಕು. ಇದು ಯಾವುದೋ ಒಂದು ಚೊಂಬಿತ್ತು, ಕೆಳಗಡೆ ಉಯ್ದೆ. ಇನ್ನು ಮೋಟ್ರನ್ನ ಬೇರೆ ಆನ್ ಮಾಡಬೇಕು. ಸೊಂಬ್ ತುಂಬ ನೀರಿದೆ, ಆಲ್ಮೋಸ್ಟು ಸೊಂಬ್ ತುಂಬ ನೀರಿದೆ. ಅದಕ್ಕೆ ಮೋಟ್ರ್ ಆಫ್ ಮಾಡಿದ್ದೆ. ಇವಾಗ ಹೋಗಿ ಮೋಟ್ರ್ ಆನ್ ಮಾಡ್ತೀನಿ ಇರ್ರಿ. ಮೊದಲೆಲ್ಲ ಬಂದು ಬಾವಿನಲ್ಲಿ ಹಗ್ಗ ಹಾಕಿ ಸೇದವರು, ಇವಾಗಿಲ್ಲ. ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗಿದೆ. ಒಂದೇ ಸರಿ ಒಂದೇ ಬಟನ್ ನೋಡಿ, ಟಿಂಗ್ ಟಾಂಗ್ ಮೋಟ್ರ್ ಎತ್ಕೊಂತ ಇನ್ನು ಅದು ಪಾಡಕ್ಕೋದು ಓಡುತ್ತೆ, ನೀರು ಬರುತ್ತೆ, ಹಿಡ್ಕೊಬೋದು. ಇನ್ನು ಇವಾಗ ಈ ಕಾಲಕ್ಕೆ ಈ ಥರ ಬಂದಿದೆ ಅಂದರೆ
ಮುಂದಿನ ಒಂದು ಕಾಲದಲ್ಲಿ ಒಂದೇ ಒಂದು ಬಟನ್ ಒತ್ತಿದ್ರೆ ಡೈರೆಕ್ಟ್ ನಮ್ಮ ಬಾಯಿಗೆ ಬರ್ಬೋದೇನೋ ಗೊತ್ತಿಲ್ಲ ನೀರು. ಆ ಥರ ಒಂದು ಕಾಲ ಬಂದು ಬರುತ್ತೆ, ಆಶ್ಚರ್ಯ ಪಡೋದೇನಿಲ್ಲ.
ಓಕೆ, ಈಗ ಮೋಟ್ರ್ ಆನ್ ಮಾಡಿದ್ದೀನಿ. ಫಸ್ಟ್ನೇದಾಗಿ ನೀರು ಬರೋದಿಲ್ಲ, ಏರ್ ಬರುತ್ತೆ. ನಾನು ಹೇಳಿಲ್ವಾ, ಗಾಳಿಯೋ ಗಾಳಿಯೋ ಹಾ ಹಾ ಪ್ರೇಮ ಗಾಳಿಯೋ ಲಬ್ ಲಬೋ ಲಬ್ ಲಬೋ ಅಂತ ಬರ್ತಾ ಇದೆ ಆಲ್ರೆಡಿ. ಓಕೆ, ಇದರಲ್ಲೂ ಎಲ್ಲ ನೀರು ಖಾಲಿ ಆಗ್ಬಿಟ್ಟಿದೆ. ಏನಂದರೆ ಇದು ಕೈ ಕಾಲು ತೊಳ್ಕೊಳಕ, ಏನಾನ ಬೈಲ್ ಮೇಲೆ ಚೊಂಬಿಟ್ಕೊಂಡು ಕೂತ್ಕೊಳಕ ಎರಡಕ್ಕೂ ಯೂಸ್ ಆಗುತ್ತೆ ಅಂತ ಇದರಲ್ಲೂ ಕೂಡ ನೀರು ತುಂಬಿಸಿ ಮಾಡ್ಕೊಂಡಿರ್ತೀವಿ ಕಣ್ರಿ. ಅರ್ಥ ಆಗಿರ್ಬೋದು ಇವಾಗ ಆಲ್ಮೋಸ್ಟು. ಅದನ್ನು ಬಿಡಿಸಿ ಹೇಳೋ ಒಂದು ಅವಶ್ಯಕತೆ ಇಲ್ಲ. ಅದನ್ನು ಬಿಡಿಸ್ಕೊಂಡು ಹೇಳಿದ್ರೆ ನಮ್ಮ ಸಬ್ಸ್ಕ್ರೈಬರ್ಸು ಯಾವನಪ್ಪ ಇವನು,
ಅದನ್ನು ಬಿಡಿಸ್ಕೊಂಡು ಕೂತ್ಕೊಂಡು ಅದನ್ನು ಬಿಡಿಸಿ ಹೇಳಿದ್ರೆ ನಮ್ಮ ಸಬ್ಸ್ಕ್ರೈಬರ್ಸು ಯಾವನಪ್ಪ ಇವನು ಗೊಬ್ಬ ಗೊಬ್ಬಾಗಿ ಎಲ್ಲ ಮಾತಾಡ್ತಾನೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಅದಕ್ಕೋಸ್ಕರ ಹೇಳೋದು ಬೇಡ. ಓಕೆ, ಇನ್ನೇನು ಮಾಡೋ ಕೆಲಸ ಇಲ್ಲ, ಕುಡಿಯೋಕೆ ನೀರಿಲ್ಲ. ಸಂಜೆ ತಿರ್ಗಾ ಮತ್ತೆ ಬರಬೇಕು ತೋಟಕ್ಕೆ. ಅವಾಗೇನೋ ನಾನು ನೀರು ದಾಹ ಆದರೆ ಏನು ಮಾಡೋದು ಅಲ್ವಾ? ಮಳೆ ಬೇರೆ ಇಲ್ಲ, ಆಷಾಢ ಗಾಳಿ ಸಿಕ್ಕಾಪಟ್ಟೆ ಬೀಸ್ತಾ ಇದೆ. ಮಳೆ ಬಂದಿದ್ದು ಕೂಡ ಎತ್ಕೊಂಡು ಎತ್ಕೊಂಡು ಎಲ್ಲೋ ಓಡೋಗ್ತಾ ಇದೆ.
ಮಳೆಗನ ಬೀಳ್ತಾ ಇದ್ರೆ ಹಾ ಅಂತ ಅನ್ಕೊಂಡಿದ್ರೆ ತನ್ನಷ್ಟಕ್ಕೆ ತಾನು ಸ್ವಲ್ಪ ದಾಹ ನೀರಿರೋದು ಅಲ್ವಾ. ಯಾರನ್ನಪ್ಪ ವೆಂಕಟೇಶ್ ಈ ರೀತಿಯಾಗಿ ಹುಡುಕ್ತಾ ಇದ್ದೇನೆ ಅಂತ ತಿಳ್ಕೊಂಡ್ರ? ಯಾರನ್ನೂ ಇಲ್ಲ. ಏನಂದ್ರೆ ನನ್ನ ಪಾಡಕ್ಕೆ ನಾನು ಮಾತಾಡ್ತಾ ಇದ್ದೀನಿ, ಯಾರಾದರೂ ನನ್ನನ್ನೇ ಅಬ್ಸರ್ವ್ ಮಾಡ್ತಾ ಇದ್ದಾರ ಅಂತ ನೋಡ್ದೆ, ಅದಕ್ಕೋಸ್ಕರ. ಬಾರಮ್ಮ ಬಾರಮ್ಮ ಬಾರಿ, ಬೇಗ ಬನ್ನಿರು. ಸುಮಾರು ಅದು ಬರಬೇಕಲ್ಲ 800 ಅಡಿಗಳಿಂದ, ಅದಕ್ಕೋಸ್ಕರ ಸ್ವಲ್ಪ ಟೈಮ್ ತಗೊಳತ್ತೆ, ತಡ್ಕೋಬೇಕು. ಹತ್ತೆಣಿಸ್ತೀನಿ, ಬರುತ್ತಾ ಇಲ್ಲೋ ನೋಡೋಣ. 1, 2, 3, 3.5, 4, 4.5, 5, 5.5, 6, 6.5, 7, 7.5. 7.5ಗೆಲ್ಲ ಬಂದ್ಬಿಡ್ತು. ಅಂದರೆ ನಮ್ಮ ಅಂಗ್ಲಾಡಿ ಮಿಸ್ ಒಂದು ಪೊಯಮ್ ಹೇಳ್ಕೊಟ್ಟಿದ್ರು, ಅದು ಜ್ಞಾನ ಬಂತು. ಏನಪ್ಪ ಅಂದರೆ ಹೇಳ್ತೀನಿ, ನೀವು ಕೂಡ ನಿಮ್ಮ ಮೇಡಮ್ಗಳೆಲ್ಲ ಹೇಳ್ಕೊಟ್ಟಿರ್ಬೋದು ಅಂಗನವಾಡಿ ಮೇಡಮ್. ಏನಂದರೆ ಹೇಳ್ತೀನಿ ಕೇಳಿ. ಶಾಂತಕ್ಕ ಶಾಂತಕ್ಕ ಚೆನ್ನಾಗಿದ್ದೀಯಾ, ಮಂಚದ ಮೇಲೆ ಮಲಗಿದೆಯಾ, ಬಿಸ್ಕೆಟ್ ಪಟ್ನ ಮುರಿದೋಯ್ತು, ಚೋಚೋ ಪಟ್ನ ಚಲ್ಲೋಯ್ತು, 7 ಗಂಟೆ ಬಸ್ಸು ಹೊಲ್ಟೋಯ್ತು, 7:30 ಬಸ್ಸು ನಿಂತೋಯ್ತು. ಈ ಒಂದು ಪಯಮ್ ಎಲ್ಲ ಕೇಳಿಸ್ಕೊಂಡಿದ್ರಾ? ನೀವು ಕೂಡ ಕೇಳಿಸ್ಕೊಂಡಿದ್ದೀರಾ, ನಾವು ಕೂಡ ಕೇಳಿಸ್ಕೊಂಡಿದ್ದೀವಿ.
ಕೇಳಿಸ್ಕೊಂಡಿಲ್ಲ, ಆಲ್ಮೋಸ್ಟ್ ನಾವು ಕೂಡ ಕಲ್ತಿದ್ದೀವಿ. ನಮ್ಮ ಮೇಡಮ್ಗಳು ಅದೇ ರೀತಿಯಾಗಿ ಪಾಠ ಮಾಡೋರು. ಆಗಿನ ಕಾಲದಾಗೆಲ್ಲ ಏನಂತ ಹೇಳಿದ್ರೆ, ನಮ್ಮ ಕಾಲದಾಗೆಲ್ಲ ಈ ರೀತಿಯಾಗಿ ಒಂದು ಪೊಯಮ್ಗಳು ಹೇಳ್ಕೊಡೋರಲ್ಲ ಸ್ಕೂಲಲ್ಲಿ, ಅದನ್ನು ನಾವು ರೋಡಲ್ಲಿ ಕೂಡ ಆಡ್ಕೊಂಡು ಆಡ್ಕೊಂಡು ಹೋಗ್ತಾ ಇದ್ರಿ. ಆಲ್ಮೋಸ್ಟ್ ನಮ್ಮ ಸ್ಕೂಲಲ್ಲಿ ಒಬ್ಬ ಕಪ್ಪೆರಾಯ ಅಂತ ಇದ್ದ, ಅವನ್ನ ನೋಡೋಕ್ಕೆ ಸ್ವಲ್ಪ ಕಪ್ಪೆ ಮೂತಿ ಥರ ಇತ್ತು. ಅದಕ್ಕೋಸ್ಕರ ಅವನ್ನ ಕಪ್ಪೆ ಕಪ್ಪೆ ಅಂತ ಕರಿತಾ ಇದ್ರಿ. ಅವನು ಕೂಡ ತುಂಬ ಚೆನ್ನಾಗಿ ರೇಗಿಸ್ಕೊಂಡು ಹೋಗ್ತಾ ಇದ್ರಿ ನಾವು. ಕಪ್ಪೆ ಖಾರ ಖಾರ ತುಪ್ಪ ಜಳಿ ಜಳಿ ಅಂತ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ರಿ. ಆ ಒಂದು ಹಾಡುಗಳೇ ಆಲ್ಮೋಸ್ಟ್ ಇವಾಗ ಯಾವ ಹುಡುಗರು ಆಡೋದಿಲ್ಲ, ಏನಿದ್ರು ಎಲ್ಲ ಫಿಲಮ್ ಸಾಂಗ್ಸು ಅಲ್ವಾ? ನಿಮ್ಮ ಅಕ್ಕಪಕ್ಕದಲ್ಲಿ ಯಾರನ್ನ ಚಿಕ್ಕ ಚಿಕ್ಕ ಮಕ್ಳಿದ್ರೆ ಬಾಯಲ್ಲಿ ನೋಡ್ರಿ, ಯಾವುದೇ ರೀತಿಯ ಫಿಲಮ್ ಅಂತೂ ಬರೋದಿಲ್ಲ, ಏನಿದ್ರು ಫಿಲಮ್ ಸಾಂಗ್ಸ್ಗಳೇ ಬರೋದು ಈಗಿನ ಕಾಲದಲ್ಲಿ.
ಓಕೆ, ಕುಡಿಯೋಕೆ ನೀರು ಅಂತೂ ಇಂತೂ ತುಂಬ್ಕೊಂತ ಬಂತು. ಗಾಳಿ ಗಾಳಿ ಗಾಳಿ, ಈ ಒಂದು ಆಷಾಢ ಗಾಳಿಗೆ ನಮ್ಮ ನೀರು ಕೂಡ ಆ ಕಡೆ ಈ ಕಡೆ ಒಡ್ಕೊಂಡು ಹೋಗ್ತಾ ಇದೆ ನೋಡ್ರಿ. ಅಂತೂ ಇಂತೂ ತುಂಬ್ತು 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 ತುಂಬ್ತು. ಇನ್ನು 2 ದಿನ ಆಲ್ಮೋಸ್ಟ್ ಈ ಕ್ಯಾನಲ್ ಇರೋದೆಲ್ಲ ಕುಡಿತಾ ಇರ್ಬೋದು ನಾವು. ಹಾಂ, ತುಂಬ್ತು ತುಂಬ್ತು, ಓಲ್ಡಾನ್ ಸಾಕು. ಇದನ್ನ ಎತ್ಕೊಂಡಾಗಲ್ಲ ಮಾಡ್ಕೊಂಬಿಡೋಣಪ್ಪ.
ಅಂದರೆ ಈ ಜಗ್ಲಿ ಆಲ್ಮೋಸ್ಟು ಇರಿ ಸ್ಟೋರಿ ಹೇಳ್ತೀನಿ. ಈ ಡ್ರಮ್ ನಿಕ್ಬಿಟ್ಟು ಆಲ್ಮೋಸ್ಟು ಈ ಒಂದು ಜಗ್ಲಿ ಬಂದು ನಾನು ಕುತ್ಕೊಳೋದಕ್ಕೆ ಅಂತ ಈ ಜಗ್ಲಿ ರೆಡಿ ಮಾಡಿದ್ದು. ಅಂದರೆ ಇಲ್ಲೇ ಬಿದ್ದಿತ್ತು, ಯಾರೋ ಬಿಸಾಕಿದ್ದು ಕಲ್ಲುಗಳು ವೇಸ್ಟೇಜ್ ಆಗಿ. ನಾನು ಅದನ್ನು ಆ ಕಡೆ ಒಂದು ಕಲ್ಲು ಈ ಕಡೆ ಒಂದು ಕಲ್ಲು ಉಣ್ದೆ, ಉಣ್ಬಿಟ್ಟು ಈ ಥರ ಒಂದು ಜಗ್ಲಿ ಮಾಡಿದೆ ಕುತ್ಕೊಳೋದಕ್ಕೆ. ಆದರೆ ನಮ್ಮನೇಲಿ ಕುಡಿಯೋ ನೀರಿಗಂತ ಎತ್ತಿಟ್ಬಿಟ್ರು. ನಾನು ಕುತ್ಕೊಳಕ್ಕೆ ಅಂತ ವ್ಯವಸ್ಥೆ ಮಾಡಿದ್ದೆ, ಆದರೆ ನಮ್ಮ ಮನೇಲಿ ಈ ಥರ ಒಂದು ಕೆಲಸ ಮಾಡಿದ್ದಾರೆ. ಓಕೆ, ಯಾವುದೋ ಒಂದು ಕೆಲಸ ಮಾಡಲಿ, ಏನಂದರೆ ನಾವು ಮಾಡೋದೇ ಒಂದು, ಅದಾಗೋದೇ ಒಂದು ಅಲ್ವಾ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ ಇದಾಗಿತ್ತು. ಇನ್ನೇನು ಕೆಲಸ ಇಲ್ಲ, ಇನ್ನು ಮನೆ ಕಡೆ ಹೊರಡಬೇಕು. ಇನ್ನೇನು ಉಳಿಸಿದ್ದೆಲ್ಲ ಆಯಿತು. ಇನ್ನು ನಾಳೆ ಬಂದು ರೋಟ್ರಿ ಬರುತ್ತೆ, ರೋಟ್ರಿನ ಹೊಡೆದ್ರೆ ಕೆಲಸನ ಮುಗಿಯುತ್ತೆ. ನಮ್ಮ ಪಾಡಕ್ಕೆ ನಾವು ಬೆಳೆ ಹಾಕೋದಕ್ಕೆ ಎಲ್ಲ ರೀತಿಯಾಗಿ ನಾವು ತಯಾರಿ ಮಾಡ್ಕೋಬೋದು. ಓಕೆ, ಓಯ್ ಜಿಮ್ಮಿ ಜಿಮ್ಮಿ, ಯಾಕಲ ಯಾಕಲ ಮಲ್ಕೊಂಡಿದೀಯಾ? ತಿಂದ ಉಂಡ? ಏನು ಉಂಡೆ? ಮುದ್ದೆ ಉಂಡ ಅನ್ನ ಉಂಡ್ದ? ಹಾಂ, ಪಾಪ ನಿದ್ದೆ ಮಾಡ್ತಾನೆ. ನಿದ್ದೆ ಮಾಡ್ತವ್ರನ್ನ ಎಬ್ಬರಿಸ್ಬಿಟ್ಟೆ, ಡಿಸ್ಟರ್ಬ್ ಮಾಡಿಬಿಟ್ಟೆ. ಪಚಮ್ಮ ಪಚ, ದೂರಿ ದೂರಿ ಪಚ, ದೂರಿ ದೂರಿ ಪಚ ಪಾಪ ದೂರಿ ದೂರಿ. ಅಯ್ಯೋ ನನ್ನ ಮಗನೇ, ಚಿಕ್ಕ ಮಕ್ಳಿಗೆ ಈ ರೀತಿಯಾಗಿ ಎಲ್ಲಿ ಮಳಸ್ತಾರೆ? ಈ ನಾಯಿ ಮರಿಗೆ ಹೇಳಿದ ತಕ್ಷಣ ಅದು ಕೂಡ ನಿದ್ದೆ ಮಾಡ್ತಾಯಿದ್ದಲ್ಲಪ್ಪ ಭಗವಂತ. ನೋಡಿ, ದೂರಿ ದೂರಿ ಹೇಳೋದು ನಿಲ್ಲಿಸ್ಬಿಟ್ರೆ ಎದ್ಬಿಟ್ಟ. ಓಹೋಹೋ, ಆಕಳಿಸ್ತಾ ಇದ್ದಾನೆ ಪಾಪ ನಾಯಿ ಮರಿ. ಪಲ್ ಮಲ್ಕ. ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ, ತಿಂಡಿ ಬೇಕು, ತೀರ್ಥ ಬೇಕು, ಎಲ್ಲ ಬೇಕು, ಗಟ್ಟಿಯಾಗಿ ತಿಂದು ತಿಂದು ಮನೆಯ ಕಾಯಬೇಕು. ಏ ಮಲ್ಗಾಲಿ, ಏ ಮುದೇವಿ ಮಲ್ಗು. ಯಾರನ್ನ ಬಂದರೆ ಬೊಗಳು, ಇಲ್ಲ ಇದೇ ರೀತಿಯಾಗಿ ನಿದ್ದೆ ಮಾಡ್ಕೊಂಡು ಮಲ್ಕ. ಹಾಂ, ಯಾರನ್ನ ಬಂದರೆ ಬೊಗಳಬೇಕು. ಅಂಡರ್ಸ್ಟ್ಯಾಂಡ್? Sit down. ಏ sit down lady rascal.
Okay friends, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಂದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ, ಟೇಕ್ ಕೇರ್. ಹಾಗೆ ಯಾರೆಲ್ಲ ನೋಡಿದ್ದೀರಾ, ನಿಮ್ಗೆ ಏನಾನೋ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗೂ ಡಿಸ್ಲೈಕ್ ಮಾಡಿ, ನಮಗೇನು ಬೇಜಾರಿಲ್ಲ. ಓಕೆ, ಈಗ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಂದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ, ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.